Guys, finally new smartphone Oppo F27 Pro Plus. ಹೇಗೋ ಈ ಸ್ಮಾರ್ಟ್ಫೋನ್ ನನಗೆ ಸಿಕ್ತು ಗುರು, ಹಾಗಾದರೆ ಅನ್ಬಾಕ್ಸಿಂಗ್ ಮಾಡೇ ಬಿಡೋಣ. ಗೈಸ್, ರೀಸೆಂಟಾಗಿ Oppo F27 ಸಹ ಲಾಂಚ್ ಆಗಿದೆ. ಅದರ ಡೀಟೇಲ್ಸ್ ಸ್ವಲ್ಪ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಗೈಸ್, ಈ ಸ್ಮಾರ್ಟ್ಫೋನ್ ಫಸ್ಟ್ ಲಾಂಚ್ ಆಗ ನಾನು ರಿವ್ಯೂ ಮಾಡಿದ್ದೆ, ಕೆಲವರಿಗೆ ಗೊತ್ತಿರುತ್ತೆ. ಕೆಳಗಡೆ ಲಿಂಕ್ ಹಾಕಿರ್ತೀನಿ ಆಯಿತಾ, ಪ್ಲೀಸ್ ಎಲ್ಲರೂ ಹೋಗಿ ನೋಡಿ. ಆ ವಿಡಿಯೋಗೆ ಸಖತ್ ರೆಸ್ಪಾನ್ಸ್ ಮಾಡಿದ್ರಿ ನೀವು, ತುಂಬ ಕಮೆಂಟ್ಸ್ ಸಹ ಬಂದು. ನಿಮ್ಮ ಪ್ರೀತಿ ಇದೇ ರೀತಿ ಇರಲಿ ಆಯಿತಾ ನಮ್ಮ 58 Tech ಕನ್ನಡಕ್ಕೆ. ನಿಮಗೋಸ್ಕರ ಈ ಸ್ಮಾರ್ಟ್ಫೋನ್ ಇವತ್ತು ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ. ಇದರ ಬಿಲ್ಡ್ ಕ್ವಾಲಿಟಿ ಎಲ್ಲ ಹೇಗಿದೆ ಅಂತ ಕಂಪ್ಲೀಟ್ ಲೈವ್ ಆಗಿ ತಿಳಿಸ್ಕೊಡ್ತೀನಿ ಆಯಿತಾ. ಈ ಸ್ಮಾರ್ಟ್ಫೋನ್ನ ನೀವು ಅಡ್ವರ್ಟೈಸಲ್ಲೆಲ್ಲ ನೋಡಿರ್ಬೋದು, ವಾಟರ್ ಪ್ರೂಫ್ ಅಂತೆ, ಕೆಳಗಡೆ ಬಿದ್ದರೂ ಏನಾಗಲ್ಲ, ಗೊರಿಲ್ಲಾ ಗ್ಲಾಸ್ ವಿಕ್ಟಸ್ 2 ಎಲ್ಲ ಇದೆ ಅಂತ. ಅದೇನೆಲ್ಲ ಇದೆ ಅಂತ ಇವತ್ತು ನೋಡೋಣ ಅಲ್ವಾ ಗೈಸ್. ಅದಕ್ಕೂ ಮುಂಚೆ ನಮ್ಮ 58 Tech Kannada YouTube ಚಾನಲ್ಗೆ ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡೋದನ್ನ ನೋಡ್ತಿದ್ರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಆಯಿತಾ. ಮತ್ತು ಈ ವಿಡಿಯೋದ ಲಿಂಕನ್ನು ನಿಮ್ಮ ಫ್ರೆಂಡ್ಸಿಗೆಲ್ಲರಿಗೂ ಶೇರ್ ಮಾಡಿ ಆಯಿತಾ ವಾಟ್ಸಪ್ಪಲ್ಲಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಎಲ್ಲರೂ ಕಮೆಂಟ್ ಮಾಡಬೇಕಾಯ್ತಾ, ನೀವು ಯಾವ ಊರಿಂದ ನೋಡ್ತಿದ್ದೀರಂತ ನಮಗೆ ಕಮೆಂಟ್ ಮಾಡಿ. ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಸ್ಮಾರ್ಟ್ಫೋನ್ದು ಬಾಕ್ಸ್ ನೋಡ್ತಿರ್ಬೋದು, Oppo F27 Pro Plus ಅಂತ ಹಾಕಿದ್ದಾರೆ ಮೇಲೆ. ಇದು ಒಂದೇ ವೇರಿಯಂಟಲ್ಲಿ ಲಾಂಚ್ ಆದದ್ದಾಯ್ತಾ, 8 GB RAM ಮತ್ತು 256 GB storage. Finally guys open ಮಾಡಿ ಆಯಿತು. ಇದರಲ್ಲಿ ಯೂಸರ್ ಮೆನು ಮತ್ತು ವ್ಯಾರಂಟಿ ಕಾರ್ಡ್ ಸಿಗ್ತಿದೆ ನಿಮಗೆ. ಇಲ್ಲೇನು ಸ್ಟಿಕ್ಕರ್ ಕೊಟ್ಟಿದ್ದಾನೆ, ದೇವರಾಣೆ ಗುರು, ನನಗೆ ಏನಂತ ಗೊತ್ತಾಗ್ತಿಲ್ಲ ಇದು. ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯಿತಾ. ಗೈಸ್, ಇದರಲ್ಲಿ ಲೆದರ್ ಬ್ಯಾಗ್ ಕೊಟ್ಟಿದ್ದಾರೆ, ಅಂತೂ ಸಖತ್ ಪ್ರೀಮಿಯಂ ಕಾಣುತ್ತೆ ಆಯ್ತಾ ಈ ಸ್ಮಾರ್ಟ್ಫೋನ್ ಹಿಂದಿನ. ಗುರು, ಈ ಸ್ಮಾರ್ಟ್ಫೋನಲ್ಲಿ ನನಗೆ ಸಾಕಾದ ವಿಷಯ ಏನಂದ್ರೆ ಇದರ ವೆಯ್ಟ್ ಆಯ್ತಾ, ತುಂಬಾ ಅಂದ್ರೆ ತುಂಬಾ ಇದು ಲೈಟ್ ವೆಯ್ಟ್ ಇದೆ. ಕೇವಲ 177 ಗ್ರಾಮ್ ವೆಯ್ಟ್ ಇದೆ ಗುರು. ನಾವು ಮೊಬೈಲ್ ಇಟ್ಕೊಂಡು ಫೀಲೇ ಆಗಲ್ಲ ಆಯ್ತಾ ಈ ಸ್ಮಾರ್ಟ್ಫೋನ್ ಇಟ್ಕೊಂಡಾಗ, ಅಷ್ಟು ಲೈಟ್ ವೆಯ್ಟ್ ಇದೆ ಇದು. ಇದರಲ್ಲಿ ಮೋಸ್ಟ್ ಸ್ಟ್ರಾಂಗೆಸ್ಟ್ ಗ್ಲಾಸ್ ಇದೆ, ಗೊರಿಲ್ಲಾ ಗ್ಲಾಸ್ ವಿಕ್ಟಸ್ 2 ಮತ್ತು IP69 water resistance ಇದೆ ಆಯ್ತಾ. ಈ ಮೊಬೈಲ್ದು ಆಲ್ರೆಡಿ ರಿವ್ಯೂ ಮಾಡಿದ್ದೀನಿ ಆಯ್ತಾ, ಕೆಳಗಡೆ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಎಲ್ಲರೂ ಹೋಗಿ ನೋಡಿ. ಅದರಲ್ಲಿ ಕಂಪ್ಲೀಟ್ ಡೀಟೇಲ್ ಇದೆ. ಮತ್ತು ಇದರಲ್ಲಿ 80 ವ್ಯಾಟ್ ಇದು ಸೂಪರ್ ಹುಕ್ ಚಾರ್ಜರ್ ಸಿಗ್ತಿದೆ. ಆದರೆ ಈ ಸ್ಮಾರ್ಟ್ಫೋನ್ 67 ವ್ಯಾಟಲ್ಲಿ ಚಾರ್ಜ್ ಆಗುತ್ತೆ ಆಯಿತಾ. ಇದು ಸಹ ಫಾಸ್ಟ್ ಚಾರ್ಜಿಂಗ್. ಮತ್ತು ಇದರಲ್ಲಿ 5000 mAh capacity battery ಸಿಗ್ತಿದೆ. ಇದರಲ್ಲಿ ಬ್ಯಾಕಲ್ಲಿ 64 ಮೆಗಾ ಪಿಕ್ಸೆಲ್ ಕ್ಯಾಮರಾ ಕೊಟ್ಟಿದ್ದಾರೆ ಆಯ್ತಾ. ಓಪೋದವರು ಈ ಸ್ಮಾರ್ಟ್ಫೋನಲ್ಲಿ ಕ್ಯಾಮರಾಗೆ ಅಷ್ಟೊಂದು ಫೋಕಸ್ಸೇ ಮಾಡಿಲ್ಲ ಆಯ್ತಾ. ಆದರೆ ಇದರಲ್ಲಿ ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿಗೆ ಎರಡನೇ ಮಾತೆ ಎಲ್ಲ ತುಂಬ ಫೋಕಸ್ ಮಾಡಿದ್ದಾರೆ. ಮತ್ತು ಫ್ರಂಟಲ್ಲಿ ನಿಮಗೆ 8 ಮೆಗಾ ಪಿಕ್ಸೆಲ್ದು ಕ್ಯಾಮರಾ ಸಿಗ್ತಿದೆ. ನಿಮಗೆ ಈ ಮೊಬೈಲ್ ಇದು ಕ್ಯಾಮರಾದ ವಿಡಿಯೋ ಏನಾದರೂ ಬೇಕಿದ್ರೆ ಕಮೆಂಟ್ ಮಾಡಿ ಆಯಿತಾ, ವಿಡಿಯೋ ಮಾಡಿ ಹಾಕ್ತೀನಿ. ಇದರಲ್ಲಿ MediaTek Dimensity 7050 processor ಕೊಟ್ಟಿದ್ದಾರೆ. ಇದು ಒಂದು ಒಳ್ಳೆಯ ಪವರ್ಫುಲ್ ಪ್ರೊಸೆಸರ್ ಆಯಿತಾ ಈ ಪ್ರೈಸ್ ರೇಂಜಿಗೆ. Oppo F27 ಇದು ಮೊನ್ನೆ ಅಷ್ಟೇ ಲಾಂಚ್ ಆಗಿದೆ. ಇದು 23,000 ರೂಪಾಯಿಗೆ ಲಾಂಚ್ ಆಗಿದೆ ಆಯ್ತಾ. ಈ ಓಪೋದವರು ಏನಾದರೂ ಯೂನಿಕ್ ಡಿಸೈನ್ ತಂದೆ ತರ್ತಾರೆ ಆಯ್ತಾ. ಇದರಲ್ಲಿ RGB light ಕೊಟ್ಟಿದ್ದಾರೆ, ನನಗಂತೂ ಸಖತ್ ಇಷ್ಟ ಆಯ್ತಾ ಆಯ್ತಾ. ನೀವು ನೋಡ್ತಿರ್ಬೋದು, ಇದು ಕಾಲ್ ಮತ್ತು ನೋಟಿಫಿಕೇಶನ್ ಎಲ್ಲ ಬಂದಾಗ ಸಾಂಗ್ಸ್ ಎಲ್ಲ ಇಟ್ಟಾಗ ಬ್ಲಿಂಕ್ ಆಗುತ್ತೆ ಆಯಿತಾ. ನಿಮ್ಗೆ ಯಾವ ರೀತಿ ಬೇಕಾದರೂ ಇದನ್ನು ಸೆಟ್ ಮಾಡ್ಬೋದು ಈ ಲೈಟ್. ಇದರಲ್ಲಿ 120 Hz AMOLED display ಸಿಗ್ತಿದೆ, 6.7 ಇಂಚಿದ್ದು ದೊಡ್ಡ ಡಿಸ್ಪ್ಲೇ. ಇದರಲ್ಲಿ ಫ್ರಂಟಲ್ಲಿ 32 MPದು ಕ್ಯಾಮರಾ ಕೊಟ್ಟಿದ್ದಾರೆ ಆಯಿತಾ. ಮತ್ತು ಬ್ಯಾಕಲ್ಲಿ 50 ಮೆಗಾಪಿಕ್ಸೆಲ್ದು ಕ್ಯಾಮರಾ ಕೊಟ್ಟಿದ್ದಾರೆ. ಇದರಲ್ಲಿ 5000 mAh capacity battery ಮತ್ತು 45 ವ್ಯಾಟಿದು ಚಾರ್ಜರ್ ಕೊಟ್ಟಿದ್ದಾರೆ. ಇದು ಇಷ್ಟು ಈ ಸ್ಮಾರ್ಟ್ಫೋನ್ ಇದೊಂದು ಚಿಕ್ಕ ಇನ್ಫಾರ್ಮೇಷನ್ ಆಯಿತಾ ಈ Oppo F27 ಇದು. ನನಗೆ ಯೂನಿಕ್ ಅನಿಸಿದ್ದು ಇದರ RGB light ಆಯಿತಾ, ಸಖತ್ ಪ್ರೀಮಿಯಂ ಆಗಿ ಕಾಣುತ್ತೆ ಬ್ಯಾಕ್ ಸೈಡಿಂದ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. I hope ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ತುಂಬ ಜನ ಸಬ್ಸ್ಕ್ರೈಬ್ ಮಾಡೋದು ನೋಡ್ತಿದ್ರಿ, ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಎಲ್ಲರೂ ಕಮೆಂಟ್ ಮಾಡಿ ಆಯಿತಾ. ಮತ್ತು ನಮ್ಮ ಚಾನಲಲ್ಲಿ ವೀಡಿಯೋ ಅಪ್ಲೋಡ್ ಮಾಡೋದೇ ತುಂಬ ದಿನ ಆಯಿತು. ರೀಸನ್ ಏನಂದರೆ ನನಗೆ ಟೈಮೇ ಸಿಗ್ತಿಲ್ಲ ಗುರು, ಅದಕ್ಕೋಸ್ಕರ ವೀಡಿಯೋ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಇನ್ನೊಂದು ಸ್ಪೆಷಲ್ ವೀಡಿಯೋ ಬರಲಿಕ್ಕಿದೆ ನಮ್ಮ ಚಾನಲಲ್ಲೇ, ಒಂದು ಸ್ಪೆಷಲ್ ವೀಡಿಯೋ ಆಯಿತಾ.
ನೀವೇ ಮುಂದೆ.
ನೋಡ್ತಿರ್ಬೋದು ಹೋಂಡಾ ನ್ಯೂ ಡಿಯೋ ಇದರದ್ದು ರಿವ್ಯೂ ಮಾಡಲಿಕ್ಕಿದೆ ನಮ್ಮ ಚಾನಲಲ್ಲಿ. ಇದೊಂದು ಸ್ಪೆಷಲ್ ವೀಡಿಯೋ ಆಗಲಿಕ್ಕಿದೆ ಆಯಿತಾ. ಆದಷ್ಟು ಬೇಗ ಬರುತ್ತೆ, ವೇಟ್ ಮಾಡ್ತೀರಿ ಆಯಿತಾ. ಎಲ್ಲರೂ ಖುಷಿ ಖುಷಿಯಿಂದ ನಗಾಡ್ತಾ ಲೈಫನ್ನು ಎಂಜಾಯ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye bye guys.